ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಇವತ್ತು ನಾನು ನಿಮಗೆ ಹಲಸಿನಕಾಯಿ ಪಲ್ಯ ಹೇಗೆ ಮಾಡೋದಂತ ಹೇಳ್ಕೊಡ್ತೇನೆ. ಇದು ಸುಮಾರಾಗಿ ಬೇಸಿಗೆ ಟೈಮಲ್ಲಿ ನಿಮಗೆ ಹಲಸಿನಕಾಯಿ ದೊರೆಯುತ್ತೆ. ಆದ್ರಿಂದ ನೀವು ಈ ಟೈಮ್ನಲ್ಲಿ ಮಾಡೋದಕ್ಕೆ ಸರಿಯಾಗಿದೆ. ಹಲಸಿನಕಾಯಿಗೆ ನಿಮ್ಗೆ ಗೊತ್ತಿರ್ಬೋದು, ಹಲಸಿನ ಕುಜ್ಜೆ ಅಂತ ಕೂಡ ಹೇಳ್ತಾರೆ. ಅಂದ್ರೆ ಅದು ಸಣ್ಣ ಗಾತ್ರದ ಹಲಸಿನಕಾಯಿ, ಬೆಳೆದಿದ್ದಲ್ಲ, ಪುಟ್ಟದಾಗಿದ್ದನ್ನ ನೀವು ತಗೋಬೇಕು. ಹಲಸಿನಕಾಯಿ ಪಲ್ಯ ಮಾಡಲಿಕ್ಕೆ ಬೇಕಾಗುವಂತಹ ಸಾಮಗ್ರಿಗಳು: ಎಣ್ಣೆ 5ರಿಂದ 6 ಟೇಬಲ್ ಸ್ಪೂನ್ನಷ್ಟು, ಬೆಲ್ಲ 1 ಟೇಬಲ್ ಸ್ಪೂನ್ನಷ್ಟು, ಉಪ್ಪು 1 ಟೇಬಲ್ ಸ್ಪೂನ್ನಷ್ಟು, ಕರಿಬೇವಿನ ಸೊಪ್ಪು ಒಂದು 15ರಿಂದ 16 ಎಲೆಗಳಷ್ಟು, ಒಂದು ಮೀಡಿಯಂ ಗಾತ್ರದ ಲಿಂಬೆಹಣ್ಣು, ಹಸಿಮೆಣಸಿನ್ಕಾಯಿ 8ರಿಂದ 10, ಸಾಸಿವೆ ಮಸಾಲೆ ಮಾಡಲಿಕ್ಕೆ ಅರ್ಧ ಸ್ಪೂನ್ನಷ್ಟು, ಕಾಯಿ ಮುಕ್ಕಾಲು ಬಟ್ಟಲಷ್ಟು, ಒಗ್ಗರಣೆಗೆ ಸಾಸಿವೆ 1 ಸ್ಪೂನ್ನಷ್ಟು, ಉದ್ದಿನಬೇಳೆ 1 ಸ್ಪೂನ್ನಷ್ಟು, ಕಡಲೆಬೇಳೆ 1 ಸ್ಪೂನ್ನಷ್ಟು, ಒಂದು ಕಾಲು ಸ್ಪೂನ್ನಷ್ಟು ಅರಿಶಿಣ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ನೀರು ಅರ್ಧ ಬಟ್ಟಲಷ್ಟು, ಒಂದು ಸಣ್ಣ ಹಲಸಿನಕಾಯಿ. ಇದನ್ನು ನೀವು ಕ್ಲೀನಾಗಿ ತೊಳ್ಕೋಬೇಕು. ಹಲಸಿನಕಾಯಿಯ ಈ ತೊಟ್ಟಿನ ಭಾಗವನ್ನು ಕ್ಲೀನಾಗಿ ತೆಗೆದುಕೋಬೇಕು. ಇದು ಗಟ್ಟಿಯಾಗಿರುತ್ತದೆ, ಸೊ ನಿಧಾನವಾಗಿ ನೀವು ನೋಡಿಕೊಂಡು ತೆಗಿಬೇಕು. ಇದ್ರ ಮೇಲಿನ ಸಿಪ್ಪೆನೆಲ್ಲ ಕ್ಲೀನಾಗಿ ತೆಕ್ಕೋಬೇಕು. ಇದು ಗಟ್ಟಿಯಾಗಿರೋದ್ರಿಂದ ನೀವು ನಿಮ್ಮ ಹತ್ರ ಕತ್ತಿ ಇದ್ರೆ ಈ ಕತ್ತಿನಲ್ಲೇ ಈ ಥರ ಕೆತ್ತಿದ್ರೆ ನಿಮಗೆ ಸುಲಭ ಆಗತ್ತೆ. ಈ ಮೇಲಿನ ಸಿಪ್ಪೆ ಎಲ್ಲ ಕ್ಲೀನಾಗಿ ತೆಗೆದ ಮೇಲೆ ಇದನ್ನ ಬಳಸಬೇಕು. ಈಗ ನೋಡಿ, ನಾನು ಮೇಲಿನ ಸಿಪ್ಪೆನೆಲ್ಲ ತೆಕ್ಕೊಂಡಿದ್ದೀನಿ. ಆ ಮುಳ್ಳಿನಂತ ಅಂಶ ಇರುತ್ತಲ್ಲ, ಅದಷ್ಟು ಹೋಗ್ಬೇಕು. ಅದನ್ನೆಲ್ಲ ತೆಕ್ಕೊಂಡ್ಬಿಟ್ಟು ಕ್ಲೀನಾಗಿ ಮಾಡ್ಕೊಳ್ಳಿ. ಅದನ್ನ ಹಾಗೇನೆ ಮಧ್ಯಕ್ಕೆ ಹೆಚ್ಕೊಂಡ್ಬಿಟ್ಟು, ಗಟ್ಟಿಯಾಗಿರುತ್ತೆ, ನಿಧಾನವಾಗಿ ಹೆಚ್ಚಿ ಎಲ್ಲ ಕ್ಲೀನಾಗಿ ಹೆಚ್ಕೊಂಡ್ಬಿಟ್ಟು ನಾವು ಇದನ್ನ ಮಾಡ ಅಂತೀವಿ. ಈ ಗಟ್ಟಿಯಾದ ಅಂಶನ ನೀವು ತೆಕ್ಕೋಬೇಕು. ಈ ಮಧ್ಯದಲ್ಲಿರುವಂಥ ಅಂಶನ ಇದನ್ನ ತೆಕ್ಕೊಂಬಿಡಿ. ಇದನ್ನ ನೀವು ಬಳಸಬಾರ್ದು, ಪಲ್ಯಕ್ಕೆ ಚೆನ್ನಾಗಿರೋದಿಲ್ಲ. ಇದನ್ನ ಪಕ್ಕಕ್ಕೆ ಇಟ್ಟುಕೊಂಡು ಉಳಿದಿದ್ದನ್ನ ನೀವು ಹೀಗೆ ಕಟ್ ಮಾಡ್ಕೊಳ್ಳಿ. ಈಗ ಇಷ್ಟು ದೊಡ್ಡದಾಗೆ ಕಟ್ ಮಾಡ್ಕೊಳ್ಳಿ. ಒಂದೊಂದು ಪೀಸ್ ಇಷ್ಟು ದೊಡ್ಡದಾಗಿದ್ರೆ ತೊಂದರೆ ಇಲ್ಲ, ಇಷ್ಟು ದೊಡ್ಡದಾಗಿ ಕಟ್ ಮಾಡ್ಕೊಳ್ಳಿ. ಈ ಉಳಿದಿದ್ದನ್ನು ಕೂಡ ಈ ಮಧ್ಯದ ಮಾಡವನ್ನು ತೆಕ್ಕೊಂಡು ಅದೇ ಥರದಲ್ಲಿ ಕಟ್ ಮಾಡಿ. ನೀವೀಗ ಹೆಚ್ಚಿದ್ದು ಸುಮಾರಾಗಿ 3ರಿಂದ 4 ಬಟ್ಲಷ್ಟಿದೆ. ನೀವು ಇದನ್ನ ಒಂದು ಕುಕ್ಕರ್ ಪಾತ್ರೆಗೆ ಹಾಕಬೇಕು. ಇದು ಹೆಚ್ಚುವಾಗಿ ನೀವು ಗಮನಿಸಬೇಕು, ಕೈಯೆಲ್ಲ ಅಂಟಾಗಿರುತ್ತೆ. ಸೊ ಸ್ವಲ್ಪ ಕೊಬ್ಬರಿ ಎಣ್ಣೆನ ನೀವು ಕೈಗೆ ಹಾಕೊಂಡ್ಬಿಟ್ರೆ, ಕೈನ ಚೆನ್ನಾಗಿ ಕೈಗೆಲ್ಲ ಸವರ್ಕೊಂಡ್ಬಿಟ್ರೆ ನೀವು ಆ ಅಂಟನ್ನ ಬೇಗ ತೆಕ್ಕೋಬೋದು. ಆಮೇಲೆ ನೀವು ಕೈ ತೊಳ್ಕೊಂಡ್ಬಿಟ್ರೆ ಕ್ಲೀನಾಗಿ ಅಂಟೆಲ್ಲ ಹೋಗುತ್ತೆ. ಕುಕ್ಕರ್ ಪಾತ್ರೆಗೆ ಹಾಕಿ ಅದಕ್ಕೆ ಒಂದು ಅರ್ಧ ಬಟ್ಲು ನೀರು ಹಾಕ್ಬಿಟ್ಟು ಕುಕ್ಕರ್ನಲ್ಲಿಟ್ಟು 2 ವಿಷಲ್ಲು ಕೂಗಿಸ್ಬಿಟ್ರೆ ಸಾಕು. ಕುಕ್ಕರ್ ಈಗ ಕೂಗಿ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ಆ ಪಾತ್ರೆಯಿಂದ ಹಲಸಿನಕಾಯಿ ಹೋಳುಗಳನ್ನ ತೆಗೆದು ಅದು ಸ್ವಲ್ಪ ಪುಡಿ ಪುಡಿ ಆಗುವವರೆಗೆ ಅದನ್ನು ರುಬ್ಬಬೇಕು. ಕೆಲವೊಂದು ಹಲಸಿನಕಾಯಿ ತುಂಬ ಮೆತ್ತಗೆ ಬೇಯುತ್ತೆ. ಆವಾಗ ನೀವು ಅದನ್ನು ಕೈಯಲ್ಲೇನೆ ಹೀಗೆ ಪ್ರೆಸ್ ಮಾಡಿದ್ರೆ ಸಾಕಾಗಿ ಹೋಗುತ್ತೆ. ಹಲಸಿನಕಾಯಿ ಗಟ್ಟಿಯಾಗಿದ್ರೆ ಮಿಕ್ಸಿಗೆ ಹಾಕಿ, ಇಲ್ಲದೇ ಇದ್ರೆ ನೀವು ಕೈಯಲ್ಲೇ ಪ್ರೆಸ್ ಮಾಡಿ ಪುಡಿ ಮಾಡ್ಕೊಳ್ಳಿ. ಈ ಥರ ಇದು ಪುಡಿ ಪುಡಿ ಆದರೆ ಸಾಕು. ತೀರಾ ನುಣ್ಣಗೆ ಅಂತ ಮಾಡಬೇಡಿ, ಯಾಕಂದ್ರೆ ನಾವು ಮಾಡ್ತಿರೋ ಪಲ್ಯ ಉದುರುದ್ರಾಗಿರಬೇಕಂದ್ರೆ ಹೀಗೆ ಪುಡಿ ಆದರೆ ಸಾಕು. ಪುಡಿ ಮಾಡಿದ ಹಲಸಿನಕಾಯಿನ ಒಂದು ತಟ್ಟೆಯಲ್ಲಿ ಹಾಕಿ ಪಕ್ಕದಲ್ಲಿ ಇಟ್ಟುಕೊಳ್ಳಿ. ಈಗ ನಾವು ಈ ಪಲ್ಯಕ್ಕೆ ಮಸಾಲೆನ ತಯಾರು ಮಾಡೋಣ. ಮಸಾಲೆಗೆ ತೆಂಗಿನಕಾಯಿ ತುರಿ ನೀವು ಇಟ್ಕೊಂಡಿದ್ರಲ್ಲಿ ಒಂದು ಕಾಲು ಭಾಗದಷ್ಟು ಹಾಕಿ, ಅದಕ್ಕೆ ಸಾಸಿವೆ ಸ್ವಲ್ಪ ಹಾಕಿ, ಹಾಗೆ ಹಸಿಮೆಣಸಿನ್ಕಾಯಿನೂ ಹಾಕಿ ಇದನ್ನ ನೀವು ಸಣ್ಣಕ್ಕೆ ರುಬ್ಕೊಳ್ಳಿ. ಸ್ಟವ್ ಮೇಲೆ ಬಾಣಲೆ ಇಟ್ಟು ಎಣ್ಣೆ ಹಾಕಿ. ನೀವು ಯಾವುದೇ ಸಾಮಾನ್ಯವಾಗಿ ಪಲ್ಯ ಮಾಡಬೇಕಾದ್ರೆ ನೀವು ದಪ್ಪ ತಳ ಇರೋ ಪಾತ್ರೆನೇ ತಗೊಂಡ್ರೆ ಒಳ್ಳೇದು, ಯಾಕಂದ್ರೆ ಅದಕ್ಕೆ ಅಂಟು ಪ್ರಮಾಣ ಕಮ್ಮಿ ಆಗುತ್ತೆ. ಇದಕ್ಕೆ ಸುಮಾರಾಗಿ 5 ರಿಂದ 6 ಸ್ಪೂನ್ನಷ್ಟು ಎಣ್ಣೆ ಬೇಕಾಗುತ್ತೆ. ಈ ಹಲಸಿನಕಾಯಿ ಪಲ್ಯಗೆ ಎಣ್ಣೆ ಚೆನ್ನಾಗಿದ್ರೆ ರುಚಿಯಾಗಿರುತ್ತೆ. ಈಗ ಎಣ್ಣೆ ಕಾದಿದೆ. ಇದಕ್ಕೆ ಒಗ್ಗರಣೆಗೆ ಸಾಸಿವೆ ಹಾಕೊಳ್ಳೋಣ. ಸಾಸಿವೆ ಪಟಪಟ ಅಂತ ಇದೆ ನೋಡಿ. ಈಗ ಉದ್ದಿನಬೇಳೆ ಹಾಗೆ ಕಡಲೆಬೇಳೆನೂ ಒಗ್ಗರಣೆಗೆ ಹಾಕ್ಬಿಡೋಣ. ಉದ್ದಿನಬೇಳೆ ಕಡಲೆಬೇಳೆ ಹೊಂಬಣ್ಣಕ್ಕೆ ಬಂದ್ಮೇಲೆ ಅದಕ್ಕೆ ಈ ಪುಡಿ ಮಾಡಿದ ಹಲಸಿನಕಾಯಿನ ಹಾಕಿ, ನಿಧಾನವಾಗಿ ಹಾಕಿ, ಹಾಗೆ ಅದನ್ನ ಕೈಯಾಡಿ, ಹಾಗೆ ಅರ್ಶಿನನೂ ಹಾಕ್ಬಿಡಿ, ಕರಿಬೇವನ್ನು ಹಾಕಿ ಇದನ್ನ ನಿಧಾನವಾಗಿ ಕೈಯಾಡಿ. ರುಬ್ಬಿಟ್ಕೊಂತಹ ಮಸಾಲೆನೂ ಅದಕ್ಕೆ ಹಾಕಿ, ಹಾಗೆ ಉಪ್ಪು ಹಾಕಿ ಚೆನ್ನಾಗಿ ಕೈಯಾಡಿ. ಹಲಸಿನಕಾಯಿ ಪಲ್ಯ ರುಚಿ ಕೊಡ್ಬೇಕಂದ್ರೆ ನೀವು ಸ್ವಲ್ಪ ಕೊಬ್ಬರಿ ಎಣ್ಣೆ 1-1.5 ಸ್ಪೂನ್ನಷ್ಟು ಕೊಬ್ಬರಿ ಎಣ್ಣೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಈ ಹಲಸಿನಕಾಯಿ ಪಲ್ಯನ ನೀವು ತುಂಬ ಚೆನ್ನಾಗಿ ಹುರಿಬೇಕು, ಆವಾಗಲೇ ಅದರ ರುಚಿ ಹೆಚ್ಚುತ್ತೆ. ಕೊನೆಯಲ್ಲಿ ಬೆಲ್ಲ ಹಾಕಿ, ಹಾಗೆ ಲಿಂಬೆಹಣ್ಣನ್ನು ಹಾಕಿ. ಲಿಂಬೆಹಣ್ಣು ಹಾಕಿದ ಮೇಲೆ ಒಂದ್ಸಲ ಕೈ ಆಡ್ಬಿಟ್ಟು ಸ್ವಿಚ್ ಆಫ್ ಮಾಡಿ. ಲಿಂಬೆಹಣ್ಣು ಹಾಕಿದ ಮೇಲೆ ಇದನ್ನ ನೀವು ಹುರಿಯಲಿಕ್ಕೆ ಹೋಗಬಾರ್ದು, ಸ್ವಿಚ್ ಆಫ್ ಮಾಡಬೇಡಿ. ಈ ಬಾಣಲಿ ತಣ್ಣಗಾದ್ಮೇಲೆ ನೀವು ಇದನ್ನ ಸರ್ವಿಂಗ್ ಬೌಲಿಗೆ ತೆಗೆದ್ಬಿಡಿ.
ಬೌಲಿಗೆ ಹಾಕಿದ್ಮೇಲೆ ನೀವು ಅದ್ರ ಮೇಲೆ ಕೊಬ್ಬರಿ ಹಾಕಿ, ಹಾಗೆ ಹೆಚ್ಚಿರ್ತಕ್ಕಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ಅದ್ರ ಮೇಲೆ ಹಾಕಿ ಗಾರ್ನಿಷ್ ಮಾಡಿಬಿಡಿ. ಹಲಸಿನಕಾಯಿ ಪಲ್ಯ ತಯಾರಾಗಿದೆ. ಈ ಹಲಸಿನಕಾಯಿ ಪಲ್ಯನ ನೀವು ಅನ್ನದ ಜೊತೆನೂ ತಿನ್ಬೋದು. ಅನ್ನದ ಜೊತೆ ತಿನ್ನೋದಾದ್ರೆ ಕೊಬ್ಬರಿ ಎಣ್ಣೆ ಹಾಕೊಂಡು ತಿಂದ್ರೆ ತುಂಬಾ ರುಚಿಯಾಗಿರುತ್ತೆ. ಹಾಗೆ ದೋಸೆ, ಚಪಾತಿ, ರೊಟ್ಟಿ ಒಟ್ಟಿಗೂ ಕೂಡ ನೀವು ತಿನ್ಬೋದು. ಈಗ ಹಲಸಿನಕಾಯಿ ಪಲ್ಯನ ಹೇಗೆ ಮಾಡೋದು ಅಂತ ನೋಡ್ಕೊಂಡ್ರಲ್ವಾ? ನೀವು ನಿಮ್ಮ ಮನೆಯಲ್ಲಿ ಹಲಸಿನಕಾಯಿ ಪಲ್ಯವನ್ನು ಮಾಡಿ ಹೇಗೆ ಬಂತು ಅಂತ ಹೇಳಿ ನಿಮ್ಮ ಅಭಿಪ್ರಾಯವನ್ನ ನಮಗೆ ತಿಳಿಸಿ. ನಮಸ್ಕಾರ.